Good morning to all children. Class 6 is an important class where you learn many things about our human body. ನಮ್ಮ ದೇಹದ ಅನೇಕ ವಿಚಾರಗಳನ್ನ ನೀವು ಕಲ್ತ್ಕೊಳ್ತೀರಾ. ಇವತ್ತಿನ ಒಂದು ಪಾಠದಲ್ಲಿ ನಾನು ಕೀಲುಗಳು ಅಥವಾ JOINTS ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, ಇವು ನಮ್ಮ ದೇಹದಲ್ಲಿ ಎಷ್ಟು ಇರುತ್ತೆ ಮತ್ತು ಏನು ಇದರ ಉಪಯೋಗ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. 6ನೇ ತರಗತಿಯಲ್ಲಿ ಇದೆ ಇದು. ಮೊದಲನೇ ಒಂದು ಪುಸ್ತಕದಲ್ಲಿ ಚಲನೆ ಅಂತಕ್ಕಂಥ ಅಧ್ಯಾಯದಲ್ಲಿ ಇದೆ, ಅದನ್ನು ನೋಡೋಣ ಬನ್ನಿ. 6ನೇ ತರಗತಿಯ ವಿಜ್ಞಾನದ ಪುಸ್ತಕದಲ್ಲಿ ಅಧ್ಯಾಯ ದೇಹದ ಚಲನೆಗಳು ಅಂತ, ಇದರಲ್ಲಿ ಮನುಷ್ಯ ಮತ್ತು ಬೇರೆ ಪ್ರಾಣಿಗಳ ಚಲನೆಯ ಬಗ್ಗೆ ಅನೇಕ ವಿಚಾರಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಳೆಗಳು ನಮ್ಮ ಒಂದು ಚಲನೆಗೆ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ ಅನ್ನೋದನ್ನು ಮುಖ್ಯವಾಗಿ ತಿಳ್ಕೊಳ್ಳೋಣ. ಅನೇಕ ವಿಚಾರಗಳಲ್ಲಿ ಇರುತ್ತೆ ತಿಳ್ಕೊಳ್ಳೋದಕ್ಕೆ, ಆದರೆ ಇವತ್ತು ಮೂಳೆಗಳು ಮತ್ತು JOINTS ಅಂತ ಹೇಳಿದ್ರೆ ಕೀಲುಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಿ ಅನೇಕ ಭಾಗಗಳಿವೆ, ಅನೇಕ ಮೂಳೆಗಳು, ಮಾಂಸಖಂಡಗಳು, ಬೇರೆ ಬೇರೆಯ ಅಂಗಗಳು, ಹೀಗೆ ಬೇರೆ ಬೇರೆ ರೀತಿಯಾಗಿರುತ್ತೆ. ಇವತ್ತು ನಾವು ತಿಳ್ಕೊಳ್ತಾ ಇರತಕ್ಕಂಥದ್ದು ನಮ್ಮ ದೇಹದಲ್ಲಿರ್ತಕ್ಕಂಥ ಮೂಳೆಗಳು ಮತ್ತು ಮೂಳೆಗಳಿಗೆ ಸಂಬಂಧಿಸಿದಂಥ ಕೀಲುಗಳು. ಮನುಷ್ಯನ ದೇಹದಲ್ಲಿ ಅಂದರೆ ಚಿಕ್ಕ ಮಗು ಹುಟ್ಟಿದ ತಕ್ಷಣ ನಾವು ಅದರ ಮೂಳೆಗಳನ್ನು ಎಣಿಸೋದಾದರೆ ಆ ದೇಹದಲ್ಲಿ 300ಕ್ಕಿಂತ ಹೆಚ್ಚು, ಸುಮಾರು 305 ಮೂಳೆಗಳಿರುತ್ತೆ. ಆದರೆ ಆ ಮೂಳೆಗಳು ತುಂಬ ಮೃದುವಾಗಿರುತ್ತೆ. ಕಾರಣ, ಮಕ್ಕಳು, ಚಿಕ್ಕ ಮಗು ಯಾವ ರೀತಿಯ ಬೇಕೋ ಆ ರೀತಿ ಬಾಡಿಯನ್ನು ಮಡಿಸ್ಕೊಳ್ಳೋಕೆ ಹಂಗೆ ನೋಡಿದಿರಲ್ಲ ನೀವು ಮಕ್ಕಳನ್ನ, ಕೈಯಲ್ಲಿ ಬಾಯಲ್ಲಿ ಹೆಬ್ಬೆರಳಿಟ್ಕೊಂಡು ಕಾಲಿನ ಹೆಬ್ಬೆರಳನ್ನು ತಿಂತಾ ಇರುತ್ತೆ. ನಾವು ಕಾಲಿನ ಹೆಬ್ಬೆರಳನ್ನು ತಿನ್ನೋಕ್ಕಾಗಲ್ಲ. ಆದ್ದರಿಂದ ಚಿಕ್ಕ ಮಕ್ಕಳಲ್ಲಿ ಮೂಳೆಗಳು ಆ ರೀತಿ ಇರುತ್ತೆ. <coughs> ಸಾರಿ.
ಆದರೆ ಮನುಷ್ಯ ಬೆಳೆದು ಅಡಲ್ಟ್ ಆಗ್ತಾರಲ್ಲ, ಆ ಟೈಮ್ನಲ್ಲಿ ನಮ್ಮ ದೇಹದಲ್ಲಿ 206 ಮೂಳೆಗಳಿರುತ್ತೆ. ಮೂಳೆಗಳು ಚಲನೆ ಮತ್ತು ದೇಹದ ಆಕೃತಿಗೆ ಬೇಕಾಗುತ್ತೆ. ಮೂಳೆಗಳ ಆಕಾರ, ಗಾತ್ರ ಬೇರೆ ಬೇರೆ ಆಗಿರುತ್ತೆ. ಕೆಲವು ಮೂಳೆಗಳು ಚಪ್ಪಟೆಯಾಗಿದ್ದರೆ ಮತ್ತು ಕೆಲವು ಮೂಳೆಗಳು ಟೊಳ್ಳಾಗಿ ಉದ್ದವಾಗಿರುತ್ತೆ, ಕೆಲವು ಮೂಳೆಗಳು ಗುಂಡಾಗಿರುತ್ತೆ, ಇನ್ನು ಕೆಲವು ಮೂಳೆಗಳು ತುಂಬ ಚಿಕ್ಕದಾಗಿರುತ್ತೆ. ಹೀಗೆ ಮೂಳೆಗಳ ಆಕಾರ ಮತ್ತು ಅವುಗಳ ಕೆಲಸ ಬೇರೆ ಬೇರೆ ರೀತಿಯಾಗಿರುತ್ತೆ. ನೀವೊಂದು ಅಸ್ಥಿಪಂಜರವನ್ನು ನೋಡಿದಾಗ, ನಿಮ್ಮ ಪುಸ್ತಕದಲ್ಲೂ ಒಂದು ಅಸ್ಥಿಪಂಜರ ಕೊಟ್ಟಿದ್ದಾರೆ ಚಿತ್ರ, ಅದನ್ನು ನಾನು ನಿಮ್ಮ ಇದರಲ್ಲಿ ತೋರಿಸಿದ್ದೀನಿ. ಈ ಚಿತ್ರವನ್ನು ನೋಡಿದಾಗ ನೀವು ಗೊತ್ತಾಗುತ್ತೆ ಮೂಳೆಗಳು ಯಾವ ರೀತಿ ಒಂದಕ್ಕೊಂದು ಜೋಡಣೆಯಾಗಿರುತ್ತೆ ಅಂತ. ಇದಕ್ಕೆ ನಾವು ಮೂಳೆಗಳ ಕೆಲಸ ಮತ್ತು ಅವುಗಳಲ್ಲಿ ಹೇಗೆ ಜೋಡಣೆಯಾಗಿದೆ ಅಂತ ತಿಳ್ಕೊಳ್ಳೋಣ. ಮೂಳೆಗಳು ಸೇರ್ಕೊಳ್ತಕ್ಕಂಥ ಭಾಗಕ್ಕೆ ಕೀಲು ಅಥವಾ ಸಂಧಿ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಅದಕ್ಕೆ ಜಾಯಿಂಟ್ ಅಂತ ಹೇಳ್ತಾರೆ. ನೀವು ಈ ಪಾಠದಲ್ಲಿ ಕೆಲವು ಕೀಲುಗಳು, ಅವುಗಳು ಏನು ಕೆಲಸ ಮಾಡುತ್ತೆ, ಅವುಗಳ ಹೆಸರೇನು, ಅವುಗಳು ಎಲ್ಲಿದೆ ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ. ಪರೀಕ್ಷೆಗೆ ಕೇಳ್ಬೋದು. ಇದರಲ್ಲಿ ಚಿತ್ರ ಬರೆಯೋದು ಕಷ್ಟವಾಗುತ್ತೆ, ಆದರೆ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಇಲ್ಲಿ ನಾನು ಕೆಲವು ಚಿತ್ರಗಳನ್ನು ತೋರಿಸಿದ್ದೀನಿ ಮತ್ತು ಕೀಲುಗಳ ಬಗ್ಗೆ ವಿಚಾರಗಳನ್ನು ತಿಳಿಸಿದ್ದೀನಿ. ಮೊಟ್ಟ ಮೊದಲು ನೀವೇನು ತಿಳ್ಕೋಬೇಕು ಅಂದರೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಕೀಲುಗಳು, ಅವುಗಳ ಹೆಸರನ್ನು ತಿಳ್ಕೋಬೇಕು. ಆಮೇಲೆ ಅವುಗಳು ಎಲ್ಲಿವೆ ಅಂತ ತಿಳ್ಕೋಬೇಕು, ಅವುಗಳ ಕೆಲಸ ಏನು ಅಂತ ತಿಳ್ಕೋಬೇಕು. ಇಲ್ಲಿ ನಾನು ಬಲಗಡೆ ಬರೆದಿದ್ದೀನಿ ನೋಡಿ, ಬಲಗಡೆಯಲ್ಲಿ ಅಕ್ಷರಗಳಲ್ಲಿ ಬರೆದಿದ್ದೀನಿ. ಅದು ಮೊದಲನೇದು ಗೋಲ ಮತ್ತು ಕುಳಿ ಕೀಲು. ಅದಕ್ಕೆ ಇಂಗ್ಲೀಷ್ನಲ್ಲಿ ಬಾಲ್ ಅಂಡ್ ಸಾಕೆಟ್ ಜಾಯಿಂಟ್ ಅಂತ ಕರೀತಾರೆ. ಇದೆಲ್ಲಿದೆ ಅಂತಂದರೆ ತೊಡೆಯ ಮೂಳೆ ಸೊಂಟದ ಭಾಗವನ್ನು ಸೇರಿಸ್ತಾ ಇರುತ್ತೆ, ಹಾಗೆ ಭುಜ ಮತ್ತು ತೋಳಿನ ಮೂಳೆಗಳನ್ನು ಸೇರಿಸ್ತಾ ಇರುತ್ತೆ. ಅದು ಗೋಲ ಮತ್ತು ಕುಳಿ ಕೀಲು. ಇದು ಎಲ್ಲ ದಿಕ್ಕಿನಲ್ಲೂ ನಮ್ಮ ಕೈಯನ್ನು ಕಾಲನ್ನು ತಿರುಗಿಸೋದಕ್ಕೆ ಸಹಾಯ ಮಾಡುತ್ತೆ. ಅದು ಜ್ಞಾಪಕ ಇಟ್ಕೊಳ್ಳಿ. ಎರಡನೇದು ತಿರುಗಾಣಿ ಕೀಲು. ತಿರುಗಾಣಿ ಅಂದರೆ ಇಂಗ್ಲೀಷ್ನಲ್ಲಿ ಪಿವಟಲ್ ಅಂತ ಕರೀತಾರೆ, ತಿರುಗಾಣಿ ಕೀಲು ಅಂತ ಕರೀತಾರೆ. ಇದು ತಲೆಯ ಮೂಳೆ, ಅಂದರೆ ತಲೆಯ ಮೂಳೆಗಳು ಚಪ್ಪಟೆಯಾಗಿರುತ್ತಲ್ಲ, ನಮ್ಮ ತಲೆ ಬುರುಡೆ ಇದೆ, ತಲೆ ಬುರುಡೆ ಅಂತೀವಲ್ಲ, ಅದರಲ್ಲಿ 22 ಮೂಳೆಗಳು ಇದೆ, ಚಪ್ಪಟೆಯಾಗಿರ್ತಕ್ಕಂಥ ಮೂಳೆಗಳಿದೆ. ಅದರಲ್ಲಿ ಒಂದೇ ಒಂದು ಮೂಳೆ ಮೂವ್ ಆಗ್ತಿರೋದು ಅಂದರೆ ಇದು ಕೆಳಗಿದೆಯಲ್ಲ, ಈ ಕೆಳಗಡೆಯ ಒಂದು ಒಸಡೆ ಮಾತ್ರ ಮೂವ್ ಆಗುತ್ತೆ, ಇನ್ನು ಬಾಕಿ ಎಲ್ಲ ಮೂಳೆಗಳು ಸೇರ್ಕೊಂಡ್ಬಿಟ್ಟಿರುತ್ತೆ. ಅಲ್ಲಿರ್ತಕ್ಕಂಥದ್ದು ತಿರುಗಾಣಿ ಕೀಲು ಅಂದರೆ ಕುತ್ತಿಗೆನ ಹೀಗೆ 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 ಎಲ್ಲ ಮಾಡ್ಬೋದು, ಅದಕ್ಕೆ ತಿರುಗಾಣಿ ಕೀಲು ಅಂತ ಕರೀತಾರೆ. ಆಮೇಲೆ ಬಿಜಾಗರಿ ಕೀಲು ಇನ್ನೊಂದಿದೆ. ಬಿಜಾಗರಿ ಅನ್ನೋದು ಒಂದು ಕನ್ನಡ ಪದ. ಆ ಸ್ವಲ್ಪ ನಾನು ಇದೇ ಮೊದಲು ಅದನ್ನು ನೋಡ್ತಾ ಇದ್ದೀನಿ ಆ ಪದವನ್ನು. ಬಿಜಗಾರಿ ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಹಿಂಜಸ್ ಅಂತ ಹೇಳ್ತಾರೆ. ಬಾಗಿಲುಗಳಿಗೆ ಹಾಕಿರ್ತಾರೆ ನೋಡಿ, ಬಾಗಿಲು ತೆಗೆಯೋದಕ್ಕೆ ಮತ್ತೆ ಮುಚ್ಚೋದಕ್ಕೆ ಒಂದೇ ಕಡೆ ಹೀಗೆ ಹೋಗಿ ಹೀಗೆ ಬರ್ತಿರುತ್ತೆ ಬಾಗಿಲು. ಆ ರೀತಿಯಾಗಿರ್ತಕ್ಕಂಥ ಒಂದು ಕೀಲಿಗೆ ಬಿಜಗಾರಿ ಕೀಲು ಅಂತ ಕರೀತಾರೆ. ಅದೆಲ್ಲಿರುತ್ತೆ ಅಂತಂದರೆ ನಮ್ಮ ಮೊಣಕೈ ಮೂಳೆ. ಮೊಣಕೈ ಮೂಳೆ ಅಂದರೆ ಇದು ಹೀಗೆ ಹೀಗೆ ಆಗ್ತಿರುತ್ತೆ. ಅದೇ ರೀತಿ ಮೊಣಕಾಲಿನಲ್ಲೂ ಇರುತ್ತೆ ಅದು. ಅದು ಬೀಜಗಾರಿ ಕೀಲು. ಆಮೇಲೆ ನಾಲ್ಕನೇದು ಸ್ಥಿರ ಕೀಲು ಅಂತ. ಸ್ಥಿರ ಕೀಲು ಅಂತಕ್ಕಂಥದ್ದು ನಮ್ಮ ತಲೆಯ ಬುರುಡೆಯ ಮೂಳೆಗಳಿದೆಯಲ್ಲ, ಆ ಮೂಳೆಗಳನ್ನು 22 ಮೂಳೆಗಳನ್ನು ಸೇರಿಸ್ಬಿಟ್ಟು ಒಂದು ದೊಡ್ಡದಾಗಿರ್ತಕ್ಕಂಥ ಬ್ರೈನ್, ಮೆದುಳಿನ ಪೆಟ್ಟಿಗೆ ಇದೆ. ಆ ಮೆದುಳಿನ ಪೆಟ್ಟಿಗೆಯೊಳಗೆ ಮೆದುಳಿರುತ್ತೆ. ಅಂದರೆ 22 ಚಪ್ಪಟೆ ಮೂಳೆಗಳು ಒಂದು ಮೆದುಳನ್ನು ಇಡೋದಕ್ಕೋಸ್ಕರ ಪೆಟ್ಟಿಗೆಯನ್ನು ಮಾಡಿದೆ. ಅಲ್ಲಿ ಸ್ಥಿರ ಕೀಲು ಅಂತ ಕರೀತಾರೆ ಅದಕ್ಕೆ. ಅದು ಮೂವ್ಮೆಂಟ್ ಆಗೋದಿಲ್ಲ. ಅದಾದಮೇಲೆ ಜಾರು ಕೀಲು ಅಂತ ಇದೆ. ಜಾರು ಕೀಲು ಅಂತಕ್ಕಂಥದ್ದು ಮಣಿಕಂಠದ ಮೂಳೆ. ಮಣಿಕಂಠ ಅಂದರೆ ಈ ಭಾಗ ಇಲ್ಲಿದೆ ನೋಡಿ, ಈ ಕೈ ಹೀಗೆಲ್ಲ ಮಾಡ್ತೀವಲ್ಲ ಈ ಭಾಗ, ಇದು ಮಣಿಕಂಠು ಅಂತ ಕರೀತಾರೆ. ಆ ಮಣಿಕಂಠದಲ್ಲೂ ಮೂಳೆಗಳಿವೆ. ಅದಕ್ಕೆ ಇಂಗ್ಲಿಷ್ನಲ್ಲಿ ಕಾರ್ಪಲ್ಸ್ ಅಂತ ಕರೀತಾರೆ. ಅಲ್ಲಿಂದ ಮುಂದೆ ಕೆಲವು ಮೂಳೆಗಳಿವೆ. ಅದಾದಮೇಲೆ ಪ್ಲೇನ್ ಕೀಲು ಅಂತ ಕರೀತಾರೆ, ಇಂಗ್ಲಿಷ್ನಲ್ಲಿದೆ ಅದಕ್ಕೆ. ಅದು ಪಾದದಲ್ಲಿರ್ತಕ್ಕಂಥ ಮೂಳೆಗಳು ಹೀಗಿರುತ್ತೆ ಅಗಲವಾಗಿ. ಅದು ಮುಂದಿನ ತೋರಿಸ್ತೀನಿ ನಾನು. ಆ ಮೂಳೆಗಳು ಅದು ಮೂವ್ ಆಗೋದಿಲ್ಲ. ಆಮೇಲೆ ಸ್ಯಾಡಲ್ ಕೀಲು ಅಂತ ಹೇಳ್ತಾರೆ ಇನ್ನೊಂದು. ನಮ್ಮ ಹೆಬ್ಬೆರಳುಗಳಿದೆಯಲ್ಲ, ಕೈ ಬೆರಳುಗಳಲ್ಲಿ ಕೈ ಹೀಗೆಲ್ಲ ಮೂವ್ ಮಾಡ್ತೀವಲ್ಲ, ಆ ಬೆರಳುಗಳಿರ್ತಕ್ಕಂಥ ಮೂಳೆಗಳು. ಇಷ್ಟು ನೀವು ಜ್ಞಾಪಕ ಇಡಬೇಕು. ಎಡಭಾಗದಲ್ಲಿ ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳನ್ನು ಕೊಟ್ಟಿದ್ದೀನಿ, ಮತ್ತು ಕೆಲವು ಬೇರೆ ಚಿತ್ರಗಳನ್ನ ನಾನು ತೋರಿಸಿದ್ದೀನಿ. ಮುಂದೆ ಈ ಚಿತ್ರಗಳ ಬಗ್ಗೆ ಹೆಚ್ಚು ಹೇಳ್ತೀನಿ ನಾನು. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದೀನಿ. ಗೋಲ ಮತ್ತು ಕುಳಿ ಕೀಲು ಅಂತಕ್ಕಂಥ ತೋರಿಸಿದೆ ಇಲ್ಲಿ. ಅಲ್ಲಿ ನೋಡಿ ನೀವು, ಗೋಲ ಮತ್ತು ಕುಳಿ ಕೀಲು ಅಂತ ಹೇಳಿದ್ರೆ ಒಂದು ಬಾಲ್ ಗುಂಡಾಗಿದ್ದಂಗಿರುತ್ತೆ, ಅದು ಒಂದು ಭಾಗದ ಮೂಳೆಯ ಭಾಗ. ಇನ್ನೊಂದು ಮೂಳೆಯ ಭಾಗ ಸ್ವಲ್ಪ ಸಾಕೆಟ್ ಅಂದರೆ ಕುಳಿ ಥರ ಇರುತ್ತೆ. ಆ ರೀತಿಯಾಗಿರ್ತಕ್ಕಂಥ ಕೀಲು ಇರುತ್ತೆ. ಇದನ್ನು ಸಾಮಾನ್ಯವಾಗಿ ನೀವು ಎಲ್ಲಿ ನೋಡ್ಬೋದು ಅಂದರೆ ನಮ್ಮ ಸೊಂಟ ಇದೆಯಲ್ಲ, ಸೊಂಟದ ಮೂಳೆ, ಬೆನ್ನು ಸೊಂಟದ ಕೆಳಗೆ ಮೂಳೆ ಬರುತ್ತಲ್ಲ, ಅದಕ್ಕೆ ಪೆಲ್ವಿಕ್ ಬೋನ್ ಅಂತಾರೆ. ಆ ನಮ್ಮ ಕಾಲು ಇದೆಯಲ್ಲ, ಕಾಲು ಎಡಗಡೆ ಬಲಗಡೆ ಯಾವ ಮೇಲ್ಗಡೆ ಕೆಳಗಡೆ ಎಲ್ಲ ತಿರುಗಿಸ್ತೀವಿ, ಅಲ್ಲಿದೆ. ಮತ್ತು ಕೈ ಭುಜದ ಮೂಳೆಯನ್ನು ಸೇರಿಸ್ತಕ್ಕಂಥ ಮೂಳೆಗಳು ಅದರಲ್ಲಿ ಸೇರಿಕೊಂಡಿರುತ್ತೆ. ಎರಡನೇದು ಕಿರುಗಾಣಿ ಕೀಲು ಅಂತ ತೋರಿಸಿದ್ದೀನಿ ನಾನು. ಕಿರುಗಾಣಿ ಕೀಲು ಅಂತಕ್ಕಂಥದ್ದು ನಮ್ಮ ತಲೆ ಬುರುಡೆ ಇದೆಯಲ್ಲ, ತಲೆ ಬುರುಡೆ ಮತ್ತು ಕುತ್ತಿಗೆಯ ಒಂದು ಭಾಗ, ಇಲ್ಲಿ ಈ ಭಾಗ, ಅದು ಕಿರುಗಾಣಿ. ಕಿರುಗಾಣಿ ಅಂದರೆ ಹೀಗೆ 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 ತಿರುಗಾಣಿ ಎಲ್ಲ ಕಡೆಗೂ ತಿರುಗಿಸೋದಕ್ಕೆ ಸಹಾಯ ಮಾಡುತ್ತೆ. ಅದು ತಿರುಗಾಣಿ ಕೀಲು ಅಂತಂದು ಅದನ್ನು ಜ್ಞಾಪಕ ಇಟ್ಕೋಬೇಕು. ಇಲ್ಲಿ ಎರಡು ಚಿತ್ರ ತೋರಿಸಿದ್ದೀನಿ. ಒಂದು ಬಿಜಾಗರಿ ಕೀಲು. ಬಿಜಾಗರಿ ಕೀಲು ಅಂತ ಹೇಳಿದರೆ, ಬಿಜಾಗರಿ ಅಂದರೆ ಹಿಂಜ್ ಅಂತ ಹೇಳಿದ್ನಲ್ಲ, ಬಾಗಿಲನ್ನು ನೀವು ಹಾಕಿ ತೆಗೆದು ಮಾಡ್ತಿರಲ್ಲ, ಆ ಬಾಗಿಲು ಮತ್ತು ಚೌಕಟ್ಟಿಗೂ ಸೇರಿಸೋ ಹಾಗೆ ಒಂದು ಹಿಂಜಸ್ ಅಂತ ಹಾಕಿರ್ತಾರೆ. ಅದೇ ರೀತಿ ನಮ್ಮ ದೇಹದ ಕೆಲವು ಭಾಗದಲ್ಲಿ ಮೂಳೆಗಳು ಸೇರಿಕೊಂಡಾಗ ಕೆಳಗಡೆ ಮತ್ತು ಮೇಲಕ್ಕೆ ಹೋಗುತ್ತೆ. ಇದು ಇಲ್ಲೇ ನೋಡಿ, ಇದು ಮೇಲಕ್ಕೆ ಹೋಗ್ತಿದೆ, ಕೆಳಗಡೆ ಬರ್ತದೆ. ಇದು ಬಾಗಿಲು ಥರ ಅಲ್ವಾ? ಹೀಗಿದ್ರೆ ಬಾಗಿಲು ಓಪನ್ ಆಗುತ್ತೆ, ಹೀಗೆ ಬರುತ್ತೆ. ಅದಕ್ಕೆ ಬಿಜಾಗರಿ ಕೀಲು ಅಂತ ಕರೀತಾರೆ. ಅದು ಮೊಣಕಾಲು ಮತ್ತು ಮೊಣಕೈಯಲ್ಲಿದೆ. ಸ್ಥಿರ ಕೀಲು ಅಂತ ಪಕ್ಕದಲ್ಲಿ ತೋರಿಸಿದ್ದೀನಿ. ಅಲ್ಲಿ ಬೇರೆ ಬೇರೆ ಬಣ್ಣದಲ್ಲಿ ತಲೆಯಲ್ಲಿರ್ತಕ್ಕಂಥ ಚಪ್ಪಟೆಯ ಮೂಳೆಗಳನ್ನು ತೋರಿಸಿದ್ದೀನಿ. ಆ ಚಪ್ಪಟೆಗಳ ಮೂಳೆಗಳು ಸೇರ್ಕೊಳ್ಳುತ್ತಲ್ಲ, ಆ ಜಾಗಕ್ಕೆ ಸೂಚರ್ಸ್ ಅಂತ ಕರೀತಾರೆ. ಒಟ್ಟು 22 ಮೂಳೆಗಳಿದೆ. ಅದರಲ್ಲಿ ಒಂದು ಮೂಳೆ ಮಾತ್ರ, ಅಂದರೆ ಈ ಲೋವರ್ ಜಾ, ನಮ್ಮ ಕೆಳಭಾಗದಲ್ಲಿ ದವಡೆ ಇದೆಯಲ್ಲ, ಆ ದವಡೆ ಬೋನ್ ಮಾತ್ರ, ಆ ಮೂಳೆ ಮಾತ್ರ ಮೂವ್ ಆಗುತ್ತೆ. ಬಾಕಿದೆಲ್ಲ ಚಪ್ಪಟೆಯಾಗಿದ್ದು ಒಂದು ಪೆಟ್ಟಿಗೆ ರೂಪದಲ್ಲಿದೆ. ಒಳಭಾಗದಲ್ಲಿ ನಮ್ಮ ಮೆದುಳಿರುತ್ತೆ. ಇದು ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಭಾಗ. ಇಲ್ಲಿ ಇನ್ನೂ ಮೂರು ಮುಖ್ಯವಾಗಿರ್ತಕ್ಕಂಥ ಕೀಲುಗಳ ಬಗ್ಗೆ ಹೇಳಿದ್ದೀನಿ. ಜಾರು ಕೀಲು ಅಂತ ಒಂದು ತೋರಿಸಿದ್ದೀನಿ, ಅಲ್ಲಿ ಚಿತ್ರನೂ ಇದೆ. ರಿಸ್ಟ್ ಜಾಯಿಂಟ್, ರಿಸ್ಟ್ ಅಂದರೆ ನಮ್ಮ ಕೈ ಇದೆಯಲ್ಲ, ಈ ಕೈ ಜಾಯಿಂಟು ಇಲ್ಲಿ ಸೇರಿರ್ತಕ್ಕಂಥದ್ದು ಜಾರು ಕೀಲು. ಇದು ಹೆಂಗಂದ್ರಂಗೆ ತಿರ್ಕೊಳ್ಳುತ್ತೆ ಕೈ, ಅದು ಜಾರು ಕೀಲು ಅಂತ. ಅಲ್ಲಿಂದ ಮುಂದೆ ಬಂದರೆ ಕೈಯಲ್ಲಿರ್ತಕ್ಕಂಥ ಮೂಳೆಗಳಿದೆ, ಅದಕ್ಕೆ ಪ್ಲೇನ್ ಕೀಲ್ ಅಂತ ಕರೀತಾರೆ. ಫುಟ್ ಅಲ್ಲಿ ಹಳದಿ ಬಣ್ಣದಲ್ಲಿ ಬರೆದಿದ್ದೀನಲ್ಲ ಚಿತ್ರ, ಅದು ನಮ್ಮ ಕಾಲಿನಲ್ಲಿರ್ತಕ್ಕಂಥ ಮೂಳೆಗಳು. ಆ ಮೂಳೆಗಳು ಫ್ಲ್ಯಾಟ್ ಅಂದರೆ ಕಾಲನ್ನು ಭೂಮಿಯ ಮೇಲೆ ಇಡೋದಕ್ಕೆ ಸಹಾಯ ಮಾಡುತ್ತೆ, ಅದಕ್ಕೆ ಪ್ಲೇನ್ ಕೀಲ್ ಅಂತ ಕರೀತಾರೆ. ಪಕ್ಕದಲ್ಲಿರ್ತಕ್ಕಂಥದ್ದು ಸ್ಯಾಡಲ್ ಕೀಲ್ ಅಂತ ತೋರಿಸಿದ್ದೀನಿ. ಸ್ಯಾಡಲ್ ಕೀಲ್ ಅಂತ ಹೇಳಿದರೆ ಈ ನಮ್ಮ ಕೈ ಇದೆಯಲ್ಲ ನೋಡಿ, ತಂಬು, ಇದು ತಂಬಂತಂದರೆ ಈ ನನ್ನ ಹೆಬ್ಬೆರಳು ಹೀಗೆ ಮೂವ್ ಮಾಡ್ತೀನಿ. ಕಾಲಿನ ಬೆರಳು ಮೂವ್ ಮಾಡುವುದು ಸ್ವಲ್ಪ ಕಷ್ಟ ಆಗುತ್ತೆ. ಕೈಯನ್ನು ಹೀಗೆ ಮೂವ್ ಮಾಡ್ತಾ ಇರ್ತೀನಿ. ಇಲ್ಲಿರ್ತಕ್ಕಂಥದ್ದೆಲ್ಲ ಸ್ಯಾಡಲ್ ಕೀಲುಗಳು ಅಂತ ಕರೀತಾರೆ ಇದಕ್ಕೆ. ಇಷ್ಟು ಜ್ಞಾಪಕ ಇಟ್ಕೋಬೇಕು ನೀವು ಕೀಲುಗಳ ಬಗ್ಗೆ. ಈ ಒಂದು ವಿಡಿಯೋ ಮಾಡೋದಕ್ಕೆ ನಾನು ಕ್ರಿಯೇಟಿವ್ ಕಾಮನ್ಸ್ ಅಂತ ಒಂದು ಓಪನ್ ಬುಕ್ಸ್, ಓಪನ್ ಸೋರ್ಸ್ನಿಂದ ಚಿತ್ರಗಳನ್ನ ಆರಿಸ್ಕೊಂಡಿದ್ದೀನಿ. ಅವರಿಗೆ ನನ್ನ ಕ್ರೆಡಿಟ್ಸು ಮತ್ತು ಧನ್ಯವಾದಗಳು. ಕರ್ನಾಟಕ ಬುಕ್ಸಿಂದ ಕೆಲವು ಚಿತ್ರಗಳನ್ನು ತಗೊಂಡು ಹಾಕ್ಕೊಂಡಿದ್ದೀನಿ, ಅವ್ರಿಗೂ ಸಹಿತ ನನ್ನ thanks ನಿಮ್ಮ ಪರವಾಗಿ. ಇದರಲ್ಲಿ ನಾನು ನೀವು ಚಿತ್ರಗಳಿಂದ ಯಾವ ರೀತಿ ಕಲಿಯಬಹುದು ಅನ್ನೋದನ್ನು ಸಹಿತ ಹೇಳಿದ್ದೀನಿ, ಅದನ್ನು ಜ್ಞಾಪಕ ಇಟ್ಕೋಬೇಕು. ಕೀಲುಗಳ ಹೆಸರು ಜ್ಞಾಪಿಸ್ಕೋಬೇಕು ನೀವು, ಮತ್ತು ಕೀಲುಗಳು ಕೆಲಸವನ್ನು ಜ್ಞಾಪಿಸ್ಕೋಬೇಕು, ಆ ಕೀಲುಗಳು ಎಲ್ಲಿದೆ ಅನ್ನೋದನ್ನು ಜ್ಞಾಪಿಸ್ಕೋಬೇಕು. ಕೀಲುಗಳ ಚಿತ್ರ ಬರೀರಿ ಅಂತ ಕೇಳಲ್ಲ, ಆದರೆ ಕೀಲುಗಳು ಎಲ್ಲಿದೆ, ಏನು ಕೆಲಸ ಮಾಡುತ್ತೆ, ಯಾವ ಮೂಳೆಗಳು ಯಾವ ಭಾಗವನ್ನು ಸೇರಿಸಿದೆ ಅನ್ನೋದನ್ನು ಪರೀಕ್ಷೆಯಲ್ಲಿ ಕೇಳ್ಬೋದು. ಇಷ್ಟು ಜ್ಞಾಪಕ ಇಟ್ಕೊಳ್ಳಿ. ಪುಸ್ತಕವನ್ನು ಒಂದು ಸರ್ತಿ ಓದಿ, ಪುಸ್ತಕದ ಅಂದರೆ ಈ ಒಂದು ಚಾಪ್ಟರ್ನ ಒಳಭಾಗದಲ್ಲಿರ್ತಕ್ಕಂಥ ಕೆಲವು ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳಿಗೆ ಉತ್ತರ ಬರೆಯೋದಕ್ಕೆ ನೀವು ಪ್ರಯತ್ನ ಮಾಡಬೇಕು.